ನಮಸ್ಕಾರ ಸ್ನೇಹಿತರೆ, ಇದು ಬೆಂಗಳೂರು, ದೇಶದ ಟೆಕ್ ಕ್ಯಾಪಿಟಲ್. ಇಲ್ಲಿ ಸಾವಿರಾರು ಯುವಕ ಯುವತಿಯರು ಉತ್ತಮ ಸಂಬಳ, ಉನ್ನತ ಜೀವನದ ಕನಸು ಕಾಣುತ್ತಾರೆ. ಆದರೆ ಕೈತುಂಬ ಸಂಬಳ ಬಂದ ಮೇಲೂ ಕೆಲವರಿಗೆ ದುರಾಸೆ ಬೆನ್ನಟ್ಟಿ ಅಪರಾಧದ ಹಾದಿಗೆ ಎಳೆಯುತ್ತದೆ. ನಾವು ಮಾತನಾಡ್ತಾ ಇರೋದು ಇಂದಿರಾ ನಗರದಲ್ಲಿ ನಡೆದ ಒಂದು ಆಘಾತಕಾರಿ ಘಟನೆ ಬಗ್ಗೆ. ಇಬ್ಬರು I T ಉದ್ಯೋಗಿಗಳು ತಮ್ಮ ಐಷಾರಾಮಿ ಜೀವನದ ಖರ್ಚುಗಳಿಗಾಗಿ ಕೈಯಲ್ಲಿದ್ದ ಕೆಲಸ, ಗೌರವ ಎಲ್ಲವನ್ನ ಬದಿಗಿಟ್ಟು ಹನಿ ಟ್ರ್ಯಾಪ್ ಮತ್ತು ಕಳ್ಳತನದ ಜಾಲವನ್ನ ಹಿಡಿದಿದ್ದು. ಕವಿಪ್ರಿಯ ಮತ್ತು ಹರ್ಷವರ್ಧನ್ ಎಂಬ ಈ ಟೆಕ್ಕಿ ಜೋಡಿ ಡೇಟಿಂಗ್ ಆ್ಯಪ್ ಮೂಲಕ ಅಮಾಯಕರನ್ನ ಬಲೆಗೆ ಬೀಳಿಸಿ ಈಗ ಪೊಲೀಸರ ಅತಿಥಿಯಾಗಿದ್ದಾರೆ. I T ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ರು ಕೂಡ ಈ ಜೋಡಿಯು ಹಣಕಾಸಿನ ಸಂಕಷ್ಟಕ್ಕೆ ಸಿಲುಕಿತ್ತು. ಸಾಲ ತೀರಿಸಲು ಸುಲಭದ ದಾರಿ ಹುಡುಕುತ್ತಾ ಕಳ್ಳತನದ ಪ್ಲಾನ್ ಮಾಡಿದ್ರು. ಈ ಪ್ಲಾನ್ಗೆ ಆಯ್ದುಕೊಂಡಿದ್ದು ಜನಪ್ರಿಯ ಡೇಟಿಂಗ್ ಆ್ಯಪ್ಗಳನ್ನ. ಕವಿಪ್ರಿಯ ತನ್ನ ಸುಂದರ ಫೋಟೋಸ್ಗಳನ್ನ ಹ್ಯಾಪನ್ ಎಂಬ ಆ್ಯಪ್ನಲ್ಲಿ ಹಾಕಿ ಚೆನ್ನಾಗಿ ಸಂಪಾದಿಸುವ ಯುವಕರನ್ನ ಟಾರ್ಗೆಟ್ ಮಾಡಲು ಶುರು ಮಾಡಿದ್ರು. ಬಲೆಗೆ ಬಿದ್ದವರು ಮತ್ತೊಬ್ಬ ಸಾಫ್ಟ್ವೇರ್ ಇಂಜಿನಿಯರ್. ಆತನ ಸಂಪೂರ್ಣ ಮಾಹಿತಿ ಸಂಗ್ರಹಿಸಿ ಕವಿಪ್ರಿಯ ಆತನೊಂದಿಗೆ ಸ್ನೇಹ ಬೆಳೆಸಿದ್ರು. ಸುಮಾರು ಒಂದು ತಿಂಗಳ ಮಾತುಕತೆಯ ನಂತರ ಇಬ್ಬರು ನವೆಂಬರ್ ಒಂದರಂದು ಇಂದಿರಾ ನಗರದಲ್ಲಿ ಭೇಟಿಯಾಗಲು ನಿರ್ಧಾರ ಮಾಡಿದ್ರು. ಭೇಟಿಯ ನಂತರ ಮಾತುಕತೆ, ಮದ್ಯಪಾನ ಮುಗಿಸಿ ಕವಿಪ್ರಿಯ ಆ ಯುವಕನನ್ನ ಸಮೀಪದ ಲಾಡ್ಜ್ಗೆ ಕರೆದೊಯ್ದ್ರು. ಮಧ್ಯರಾತ್ರಿ ಊಟದ ಬಳಿಕ ನಡೆದಿದ್ದು ನಿಜವಾದ ಗೇಮ್ ಪ್ಲಾನ್. ಯುವಕನಿಗೆ ಕುಡಿಯಲು ಕೊಟ್ಟ ನೀರಿನಲ್ಲಿ ಮಂಪರು ಔಷಧವನ್ನ ಬೆರೆಸಲಾಗಿತ್ತು. ಕವಿಪ್ರಿಯ ಕೊಟ್ಟ ಆ ನೀರು ಕುಡಿದ ಕೆಲವೇ ಕ್ಷಣಗಳಲ್ಲಿ ಯುವಕ ಪ್ರಜ್ಞೆ ತಪ್ಪಿ ನಿದ್ರೆಗೆ ಜಾರಿದ್ದ. ಯುವಕ ಪ್ರಜ್ಞಾಹೀನನಾಗುತ್ತಿದ್ದಂತೆ ಕವಿಪ್ರಿಯ ಮತ್ತು ಆಕೆಯ ಪ್ರಿಯಕರ ಹರ್ಷವರ್ಧನ್ ತಮ್ಮ ಕೆಲಸ ಮುಗಿಸಿದ್ರು. ಯುವಕನ ಬಳಿ ಇದ್ದ ಆರು ಪಾಯಿಂಟ್ ಎಂಟು ಒಂಬತ್ತು ಲಕ್ಷ ಮೌಲ್ಯದ ಚಿನ್ನಾಭರಣ, ಹನ್ನೆರಡು ಸಾವಿರ ಮೌಲ್ಯದ ಹೆಡ್ಸೆಟ್ ಮತ್ತು ಹತ್ತು ಸಾವಿರ ನಗದನ್ನ ದೋಚಿ ಕೂಡಲೇ ಆ ಸ್ಥಳದಿಂದ ಪರಾರಿಯಾದರು. ದೋಚಿದ ವಸ್ತುಗಳ ಮೌಲ್ಯ ಸುಮಾರು ಏಳು ಲಕ್ಷ ರೂಪಾಯಿ ದಾಟಿತ್ತು. ಪ್ರಜ್ಞೆ ಬಂದ ನಂತರ ಯುವಕ ದೂರು ದಾಖಲು ಮಾಡ್ತಿದ್ದಂತೆ ಇಂದಿರಾನಗರ ಪೊಲೀಸರು ತನಿಖೆ ಶುರು ಮಾಡಿದ್ರು. ಡೇಟಿಂಗ್ ಆ್ಯಪ್ನ ಸುಳಿವು ಮತ್ತು ತಾಂತ್ರಿಕ ಮಾಹಿತಿಯ ಸಹಾಯದಿಂದ ಪೊಲೀಸರು ಈ ಜೋಡಿಯನ್ನ ತಮಿಳುನಾಡಿನಲ್ಲಿ ಪತ್ತೆ ಹಚ್ಚಿ ಬಂಧಿಸುವಲ್ಲಿ ಯಶಸ್ವಿಯಾದರು. ವಿಚಾರಣೆ ವೇಳೆ ಈ ಹೈಫೈ ಜೀವನದ ದುರಾಸೆಗಾಗಿ ತಾವು ಕಳ್ಳತನಕ್ಕೆ ಇಳಿದಿರುವುದಾಗಿ ಆರೋಪಿಗಳು ಒಪ್ಪಿಕೊಂಡಿದ್ದಾರೆ. ಈ ಜೋಡಿ ಚೆನ್ನೈನಲ್ಲಿ ಚಿನ್ನಾಭರಣಗಳನ್ನ ಅಡ ಇಟ್ಟಿದ್ದು, ಪೊಲೀಸರು ಅವುಗಳನ್ನ ಜಪ್ತಿ ಮಾಡಲು ತೆರಳಿದ್ದಾರೆ. ಕೈ ತುಂಬ ಸಂಬಳವಿದ್ರೂ ಕೂಡ ಮೋಜು ಮಸ್ತಿಗಾಗಿ ಅಡ್ಡದಾರಿ ಹಿಡಿದ ಈ ಇಬ್ಬರು ಟೆಕ್ಕಿಗಳು ಈಗ ಜೈಲು ಪಾಲಾಗಿದ್ದಾರೆ. ಈ ಘಟನೆ ಬೆಂಗಳೂರಿನ ಯುವ ಸಮುದಾಯಕ್ಕೆ ಒಂದು ಎಚ್ಚರಿಕೆ. ಆರ್ಥಿಕ ಸಂಕಷ್ಟಕ್ಕಾಗಲಿ ದುರಾಸೆಗಾಗಲಿ ಅಪರಾಧದ ಹಾದಿ ಹಿಡಿದರೆ ಅದರ ಅಂತ್ಯ ಜೈಲೇ ಆಗಿರುತ್ತದೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ನಮ್ಮ ಫೇಸ್ಬುಕ್ನಲ್ಲಿ ಫಾಲೋಸ್ ಆಗಿ. ಧನ್ಯವಾದ. ಕರ್ನಾಟಕ.